ಔಟ್ ಸೈಡ್ ಬರ್ಕೊಡ್ತಾರ ಮೆಡಿಸಿನ್? ನೀವು ಪಬ್ಲಿಕ್ ತಿಳ್ಕೊಳ್ಳಿ, ಇಲ್ಲಿ ಯಾರೇ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದ್ರು, ಪ್ಲೀಸ್ ಹೈಲೈಟ್ that, ಯಾರೇ ಗೌರ್ಮೆಂಟ್ ಆಸ್ಪತ್ರೆ ಪೇಷಂಟ್ಸ್ ಬಂದ್ರು ಎಲ್ಲ ಮೆಡಿಸಿನ್ ಅವ್ರು ಕೊಡ್ಬೇಕು. ಅಕಸ್ಮಾತ್ ಮೆಡಿಸಿನ್ ಇಲ್ಲ ಅಂದ್ರೆ ಅವರೇ ಪರ್ಚೇಸ್ ಮಾಡ್ಬೇಕು. ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ಫ್ರೀ ಕೊಡ್ತದೆ. ಅವ್ರು ಇಲ್ಲದೆ ಮೆಡಿಸಿನ್ ಇದ್ರೆ, ಅವ್ರ ಕಡೆ ಏನಾದ್ರು ಮೆಡಿಸಿನ್ ಇಲ್ಲದೆ ಇದ್ರೆ ಅವರೇ ಕೊಂಡ್ಕೊಂಡು ನಿಮ್ಗೆ ಕೊಡ್ಬೇಕು. ನೀವು ಒಂದು ಪೈಸೆ ಕೊಡಂಗಿಲ್ಲ. ಮೆಡಿಸಿನ್ ತರಿಸಿ ಅಂತ ಹೇಳ್ಬೇಕು ನೀವು. ತಿಳ್ಕೊಳ್ಳಿ, ಇದು ಕಾನೂನು ಇದೆ. ಇದು six hundred rupees why purchase outside? You have to pay, you get it and give to them. ಅಮ್ಮ ಪ್ಲೀಸ್. ಅಲ್ಲ, ಅವರು ಸುಮ್ ಸುಮ್ನೆ ಹತ್ತು ಸಾವಿರ ಡ್ರಾ ಮಾಡ್ಕೊಳಕ್ ಬರೋದಿಲ್ಲ. ಯಾವ ಮೆಡಿಸಿನ್ ಇಲ್ಲ, ಮೆಡಿಸಿನ್ ಕೊಟ್ಟು ಅವ್ರು ತರ್ತಾರೆ. This duty to get from private clinic. ನೀವು ದಿನ ಹತ್ತು ಸಾವಿರ ಡ್ರಾ ಮಾಡಿ ಅದು ತಿನ್ಕೊಳ್ಳಿ. ನಾವ್ ಹೇಳ್ತಾ ನಿಮ್ಗೆ ಅರ್ಥ ಆಗಿದೆಯಾ? ನಿಮ್ಗೆ ಎಲ್ಲ ಗೊತ್ತಿದೆ ಒಳ್ಳೆ Doctor ಗೆ per day ten thousand rupees ಬರುತ್ತೆ ನಿಮ್ ಗೌರ್ಮೆಂಟ್ ಇಂದ, ಗೊತ್ತಿರಲಿಲ್ಲ. What is this?
Government facility sir, ಇದು ಕೆಲವು ಅಮೌಂಟ್ ಬರ್ತದೆ ಗೊತ್ತು.
Outside medicine ಇಲ್ಲದೆ ಇದ್ರೆ you have to purchase from outside. ಅವ್ರ ಪೇಷಂಟ್ ಕೊಡ್ಬೇಕು, ಪೇಷಂಟ್ ಬರ್ಕೊಳಂಗಿಲ್ಲ ನೀವು. ದಯವಿಟ್ಟು ನಾನೆಲ್ಲ ನಿಮ್ಮ ಸಾರ್ವಜನಿಕ ವಿನಂತಿ ಮಾಡ್ತೀನಿ, ನೀವು ಮೆಡಿಸಿನ್ ಬರ್ಕೊಟ್ರೆ ನಿಮ್ಮಲ್ಲಿ ಮೆಡಿಸಿನ್ ಇಲ್ಲ ಅಂತ ಬರ್ಕೊಡಿ. ನಾವು Lokayuktha ಕಂಪ್ಲೇಂಟ್, Lokayuktha ಬೋರ್ಡ್ ಇದೆ, ಬೋರ್ಡ್ ಇದೆ Lokayuktha ದ್ದು ಎಲ್ಲಿದೆ?